ನಮಸ್ಕಾರ ಗುರು, ನೀವು ನೋಡ್ತಿದ್ರೆ santhosh storiesಗೆ ನಿಮಗೆ ಸ್ವಾಗತ. ಇವತ್ತಿನ ವಿಚಾರ ಬಂದು RCB ಬೋಲರ್ ಟಾಪ್ಲೆ ಅವರು ಟಾಪ್ ಕ್ಲಾಸ್ ಆಟನ ನೀಡಿದ್ದಾರೆ ಅಂತ ಹೇಳಬೇಕು. ವೆಸ್ಟ್ ಇಂಡೀಸ್ ವಿರುದ್ಧ, ಅದು T20 ಸೀರೀಸಲ್ಲಿ ಅಂತ ಹೇಳಬೇಕು. ಯಾವ ರೀತಿ ಬೌಲಿಂಗ್ ಮಾಡಿದ್ರಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿ ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. RCB ತಂಡ 2024ಗೆ ಬ್ಯಾಟಿಂಗ್ ಲೈನಪ್ ಯಾವ ರೀತಿ ಇದೆ, ಅದೇ ರೀತಿ ಬೌಲಿಂಗ್ ಲೈನಪ್ ಕೂಡ ಸ್ಟ್ರಾಂಗ್ ಆಗಿದೆ ಅಂತ ಹೇಳಬೇಕು. ಟಾಪ್ ಪ್ಲೇ ಅವರು ಟಾಪ್ ಕ್ಲಾಸ್ ಆಟ ನೀಡಿದ್ದಾರೆ ಅಂತ ಹೇಳಬೇಕು ಗುರು. 3 ಮ್ಯಾಚ್ ಆಡಿದರೆ 6 ವಿಕೆಟ್ ಹಾಕಿದ್ದಾರೆ. ಮೇಯ್ನಾಗಿ ಎಕಾನಮಿಗೆ ಮ್ಯಾಟ್ರ್ ಆಗೋದು 7.47 ಎಕಾನಮಿ ಅಷ್ಟೇ ಗುರು ಹೇಳಬೇಕು. 7.47 ಎಕಾನಮಿ ಇದೆ ಅಂತ ಹೇಳ್ಬೇಕು ಅಷ್ಟೇ ಗುರು. ಅಂದರೆ ಓವರ್ಗೆ 7-7 ರನ್ ಕೊಡ್ತಾರೆ ಅಂತ ಅಷ್ಟೇ ಗುರು ಅರ್ಥ ಅಂತ ಹೇಳಬೇಕು. ಅವರೇಜ್ ಬಂದು 14.33 ಅಂತ ಹೇಳಬೇಕು. ಅಂದರೆ 14 ಬಾಲ್ಗೆ ಒಂದು ವಿಕೆಟ್ನ ಕೀಳ್ತಿದ್ದಾರೆ ಅಂತ ಹೇಳಬೇಕು. ಟಾಪ್ ಪ್ಲೇ ಅವರು 6 ವಿಕೆಟ್ನ ಕಿತ್ತಿದ್ದಾರೆ ಅಂತ ಹೇಳಬೇಕು. ಒಳ್ಳೆ ಬೌಲಿಂಗ್ ನೆನಪಿದೆ RCB ತಂಡ ಅಂತ ಹೇಳ್ಬೇಕು. ಅವರು ಲೆಫ್ಟ್ ಹ್ಯಾಂಡ್ ಫೇಸರ್ ಅಂತ ಹೇಳಬೇಕು. ಸಖತ್ತಾಗಿ ಯಾರ್ಕರ್ ಹೊಡ್ತಾರೆ ಅಂತ ಹೇಳ್ಬೇಕು. ಒಳ್ಳೆ ಹೈಟ್ ಕೂಡ ಇದ್ದಾರೆ. ಸಖತ್ತಾಗಿ ಒಳ್ಳೆ ಲೆಫ್ಟ್ ಹ್ಯಾಂಡ್ ಫೇಸರ್ ಆಗಿರೋದ್ರಿಂದ ಒಳ್ಳೆ ಯಾರ್ಕರ್ ಕೂಡ ಚೆನ್ನಾಗೇ ಬೀಳುತ್ತೆ. ಹೋದ್ಸಲಿ RCB ಅವರು ಕೂಡ ಆಡಿದ್ರು, ಮುಂಬೈ ಅವರು ಆಡಿದ್ರು. ಕ್ಯಾಮ್ರಾನ್ ಗ್ರೀನ್ ಇವರೇ ವಿಕೆಟ್ ಕಿತ್ತಿದ್ದು ಕೂಡ ಇವರೇ, ಪವರ್ ಪ್ಲೇಲಿ ವಿಕೆಟ್ ಕಿತ್ತರು. ಕ್ಯಾಮ್ರಾನ್ ಗ್ರೀನ್ ವಿಕೆಟ್ ಕೂಡ ಕಿತ್ತರು ಇವರೇ. ಆದರೆ ಅವ್ರಿಗೆ ಅದೇ ಮ್ಯಾಚ್ ಇಂಜುರಿ ಆದ ಕಾರಣದ ಸೀಸನ್ IPL ಕೂಡ ಎಲ್ಲ ಮಿಸ್ ಮಾಡ್ಕೊಡ್ರು ಅಂತ ಹೇಳ್ತೀನಿ. ಆದರೆ ಈ ವರ್ಷ ಚಾನ್ಸ್ ಚೆನ್ನಾಗೇ ಸಿಗುತ್ತೆ. ಆ ಚಾನ್ಸ್ನ ಅವರು ಚೆನ್ನಾಗಿ ಉಪಯೋಗಿಸ್ಕೋಬೇಕು. ಟಾಪ್ ಪ್ಲೇ ಅವರು ಅಂತ ಹೇಳ್ತೀನಿ. ಟಾಪ್ ಕ್ಲಾಸ್ ಆಟ ನೀಡಲೇಬೇಕು ನಮ್ಮ RCB ಪರವಾಗಿ 2024ಗೆ ಅಂತ ಹೇಳ್ತೀನಿ. ಈ ವರ್ಷ ಕಪ್ ಕೂಡ ಗೆಲ್ಲಿಸ್ಕೊಡ್ತು ಅಂತಂದರೆ RCB ತಂಡ ಈ ವರ್ಷ ಬೆಂಕಿ ಟೀಮ್ ಇದೆ ಅಂತ ಹೇಳ್ಬೇಕು. ಎಲ್ಲ ತಂಡಕ್ಕೋಸ್ಕರ ನಮ್ಮ ತಂಡ ತುಂಬಾ ಬಲಿಷ್ಠವಾಗಿ ಕಾಣ್ತಾ ಇದೆ ಅಂತ ಹೇಳ್ಬೇಕು. ನಮಗೆ ಮಾತ್ರ ಬಲಿಷ್ಠವಾಗಿ ಕಾಣ್ತಾ ಐತೆ. ಅದೇ ರೀತಿ ಬೇರೆ ತಂಡಗಳು ಕೂಡ ಬಲಿಷ್ಠವಾಗಿ ಕಾಣೇ ಕಾಣುತ್ತೆ. ಯಾಕಂದ್ರೆ ಆ ರೀತಿ ಬ್ಯಾಟಿಂಗ್ ನೆನಪು, ಆ ರೀತಿ ಬೌಲಿಂಗ್ ನೆನಪಿದೆ ಅಂತ ಹೇಳ್ಬೇಕು. RCB ತಂಡದಲ್ಲಿ ಸ್ಪಿನ್ನರ್ಸ್ ಒಂದು ಇಲ್ಲ ಅನ್ನೋದು ಬಿಟ್ಟರೆ ಬೇಡ ಗುರು. ಸ್ಪಿನ್ನರ್ಸ್ ಏನು ಮಾಡೋಕೆ, ಸ್ಪಿನ್ನರ್ಸ್ ಸಲ ಸಲ ಹೊಡ್ತಾ ತಿಂತಾರೆ ನಮ್ಮ ಟೀಮಲ್ಲಿ. ಆ ಸ್ಪಿನ್ನರ್ಸೇ ಬೇಡ ಗುರು, ಪೇಸರ್ಸ್ ಕೂಡ ಬೇಕು ಮಾಡ್ಕೊಳ್ಳಿ. 20 ಓವರ್ ಒಳ್ಳೆ ಆಲ್ರೌಂಡರ್ ಆಯ್ತಾರೆ ಅಂತ ಹೇಳ್ಬೇಕು. ಪ್ಲೇಯಿಂಗ್ ಲೈನಲ್ಲಿ ಒಂದು ಇಬ್ಬರು ಒಬ್ರು ಬಿಡ್ತು ಅಂತ ಎಲ್ಲರೂ ಕೂಡ ಆಲ್ರೌಂಡರ್ಸ್ ಆಡ್ತಾರೆ ಅಂತ ಹೇಳ್ಬೇಕು RCB ಪರವಾಗಿ ಅಂತ ಹೇಳ್ತೀನಿ ಗುರು. ನೀವೇಂತ ಕಳ್ಸ ಕಮೆಂಟ್ ಮಾಡಿ ಗುರು. ಸಿಗೋಣ ಎಷ್ಟು ಟಾಟಾ ಬಾಯ್ ಬಾಯ್, ನಮಸ್ಕಾರ, ಜೈ ಬೆಂಗಳೂರು RCB.